ಒಳಗೆ ಹೋಗ್ತಿರುತ್ತೆ, ಮೇಲ್ಗಡೆಯಿಂದ ನೀರು ಹರಿತಾ ಇರುತ್ತೆ. ಮೇಲ್ಗಡೆ ಎತ್ತರ ಪ್ರದೇಶದಿಂದ ಏನ್ ಮಾಡ್ತಿರುತ್ತೆ? ತಗ್ಗಿನ ಪ್ರದೇಶಕ್ಕೆ ನೀರು ಹರಿತಿರುತ್ತೆ ಅಲ್ವಾ? ಆ ಟೈಮಲ್ಲಿ ಮೊದಲು ನೀರಿಗಿಂತ ಮುಂಚೆ ಯಾವ್ದು ಒಳಗೆ ಹೋಗಿರುತ್ತೆ? ಯಾವ್ದು ಆಕ್ರಮಿಸ್ಕೊಂಡಿರುತ್ತೆ? ಸುಳಿ ಆಕ್ರಮಿಸ್ಕೊಂಡಿರುತ್ತೆ.
ಯಾರೋ ಹೇಳಿದ್ನ ಕೇಳಿಸ್.
ಗಾಳಿ ಅಲ್ವಾ? ಗಾಳಿ ಮುಂಚೆನೆ ಹೊರಟೋಗಿರುತ್ತಲ್ವಾ? ಗಾಳಿನೂ ಹೊರಗಡೆ ಬರ್ಬೇಕಲ್ವಾ? ಇದ್ರ ಒಳಗಿಂದ ಯಾವ್ದು ಆ ಜಾಗದಿಂದ ಆಕ್ರಮಿಸ್ಕೋಬೇಕಲ್ವಾ? ಅದು ನೀರು ಕೂಡ ಏನೋ ಆಕ್ರಮಿಸ್ಕೋಬೇಕು, ಗಾಳಿ ಎದ್ದು ಬರ್ಬೇಕು. ಯಾಕಂದ್ರೆ ಹೈ ಡೆನ್ಸಿಟಿ ಯಾವ್ದ್ರಲ್ಲಿ ಇರೋದು? ನೀರೆಲ್ಲ ಗಾಳಿ ಇರುತ್ತೆ, ಸರಿನಾ? ಭೂಮಿಯೊಳಗು ನೀರು ಹೀರ್ತಾ ಇರುತ್ತೆ ನೋಡಿ. ಈಗ ಆ ಟೈಮಲ್ಲಿ ನೀರೇನ್ ಮಾಡುತ್ತೆ? ಒಂದೇ ಸಾಲಾಗಿ ಹೋಗಕ್ ಸ್ಟಾರ್ಟ್ ಮಾಡುತ್ತೆ, ಅರ್ಥ ಆಯ್ತಾ? ಭೂಮಿ ಒಳಗೆ ಒಂದೇ ಸರಿ ನುಗ್ಕೊಳಕ್ಕಾಗತ್ತಾ? ಭೂಮಿ ಒಳಗೆ ಅದೇನ್ ಮಾಡುತ್ತೆ? ಸಾಲಾಗಿ ಹೋಗ್ತಾ ಬರುತ್ತೆ. ಗಾಳಿನೂ ಒಳಗಿಂದ ಹೊರಗಡೆ ಬರ್ತಾ ಇರುತ್ತೆ, ಅರ್ಥ ಆಯ್ತಾ? ಅವಾಗ ಏನಾಗುತ್ತೆ? ಸುಳಿ ಉಂಟಾಗುತ್ತೆ. ಚೈನ್ ಮಾಡಕ್ ಹೋಗ್ಬೇಡಿ, ಸರಿನಾ? ನೀವು ಕೈ ಹಿಡ್ತಿರೋದು ಚೈನ್ ಮಾಡಕ್ ಹೋಗ್ಬಾರ್ದು. ಕೈ ಎತ್ತೀಗ ಏನಾಯ್ತು? ನೆರಳು ಹಂಗೆ ಇದೆ ಅಲ್ವಾ? ನಿಮ್ ನೆರಳು ಹಾಗೆ ಇದೆ. ನಿಮ್ ಕೈಯಿಂದ ನೆರಳು ಹೊರಟೋಗಿದ್ಯಾ ನೋಡಿ. ನಿಮ್ ಕೈಯಿಂದ ಕಂಡ್ರು, ನೀವು ಕೈಯಿಂದ ಏನಾದ್ರು ಬೆಳಕ್ ಬಿದ್ರೆ ನೆರಳು ಹೊರಟೋಯ್ತಾ ಅಂತ ನೋಡ್ಕೊಳ್ಳಿ. ಅಲ್ಲೇ ಇದೆಯಲ್ಲ ಅದು ನೆರಳು. ಹಾ, ಇದೆ ಅಲ್ವಾ? ನಿಮ್ ಕೈಯಲ್ಲಿ ನೆರಳು ಬರುತ್ತಾ ನೋಡಿ.
ಆಗ್ಲೇ
ಇನ್ನೊಂದ್ಸರಿ ಬೇರೆ ಕಡೆ ಎಲ್ಲಾರು ಬರ್ತದ ಅಂತ ನೆರಳು. ಅಲ್ಲಲ್ಲ ಅಲ್ಲಲ್ಲ, ಇಲ್ಲಿ ಹೊರಗಡೆ ಏನಾರ ಬೆಳಕ್ ಬಿದ್ರೆ ನಿಮ್ಗೆ ನೆರಳು. ಕೂತ್ಕೊಳ್ಳಿ. ಹಾ, ಈ ತರ ಇದು ಮಸೂರ ಯೂಸ್ ಮಾಡ್ಕೊಂಡು ಪಿನ್ ಅಂತಂದ್ರೆ ಜಸ್ಟ್ ಒಂದು ಬಾಕ್ಸ್ ಮಾಡ್ಕೊಂಡು ಉಪಯೋಗಿಸ್ಕೊಂಡು ಯಾವ ಬಲನ ನಾನು ಕ್ರಿಯೇಟ್ ಮಾಡ್ತೀನಿ ನೋಡಿ ಇಲ್ಲಿ. ಹಾ, ಇಲ್ಲಿ ಬಂದು ಎಂಡ್ ಆಯ್ತು. ಈಗ ಇದು ಶೇಖರಿಸಿದ ಶಕ್ತಿಯಾಗಿದೆ. ಯಾವ ಶಕ್ತಿ ಅಂತ ಹೇಳ್ತೀವಿ?
ಪ್ರಚನ್ನ ಶಕ್ತಿ.
ಪ್ರಚನ್ನ ಶಕ್ತಿ.
ಪ್ರಚನ್ನ ಶಕ್ತಿ. ಮಿಸ್ ಹೇಳಿದ್ರು, ನೀವ್ ಹೇಳಿದ್ರಿ. ನಿಮ್ಗೆ ಯಾವ್ದು ಪಾಠ ಆಗಿಲ್ವಾ?
ಆಗಿಲ್ಲ ಸರ್, ಈಗಿಲ್ಲ, 8ನೇ ಕ್ಲಾಸ್ಗೆ ಅದು.
ಈಗಿಲ್ವಾ? ಸರಿ ಆಯ್ತು, ಕೇಳಿಸ್ಕೊಳ್ಳಿ. ಈ ಸ್ಟೋರ್ಡ್ ಆಗಿ ಎನರ್ಜಿನ ಏನಂತ ಹೇಳ್ತೀವಿ?
ಮೊದ್ಲಿತ್ತು, ಈಗಿಲ್ಲ.
ಪ್ರಚನ್ನ ಶಕ್ತಿ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ?
ಪ್ರಚನ್ನ ಶಕ್ತಿ.
ಇದು ಮಾಡಬೇಕು ಎಕ್ಸಿಬಿಷನ್.
ಆಮೇಲೆ ಈಗ ಕಲ್ಲನ್ನ ನಾನು ಹೈಟ್ ಎಸಿತೀನಿ, ಒಂದು ಪಾಯಿಂಟ್ ಅಲ್ಲಿ ಅದು ಸ್ಟಾಪ್ ಆಗುತ್ತೆ. ಏನ್ ಮಾಡುತ್ತೆ?
ಸ್ಟಾಪ್.
ಒಂದು ಪಾಯಿಂಟ್ ಅಲ್ಲಿ ಏನಾಗುತ್ತೆ?
ಚಲನ ಶಕ್ತಿ ಉರುಳುವಾಗ
ಸ್ಟಾಪ್.
ಚಲನಾ ಶಕ್ತಿ ಅನ್ನೋದು ಝೀರೋ ಆಗ್ಬಿಡುತ್ತೆ. ಪ್ರಚನ್ನ ಶಕ್ತಿ ಅನ್ನೋದು ಏನಾಗ್ಬಿಟ್ಟಿರುತ್ತೆ?
ಜಾಸ್ತಿ ಆಗ್ಬಿಟ್ರು.
ಫುಲ್ ಮ್ಯಾಕ್ಸಿಮಮ್ ಆಗ್ಬಿಟ್ಟಿರುತ್ತೆ. ಅರ್ಥ ಆಯ್ತಾ? ಇಲ್ಲೂ ಕೂಡ ಏನಾಗಿದೆ? ಪ್ರಚನ್ನ ಶಕ್ತಿ ಅನ್ನೋದು ಫುಲ್ ಮ್ಯಾಕ್ಸಿಮಮ್. ನಾನ್ ಬಿಟ್ರೆ ಯಾವ ಶಕ್ತಿ ಹೇಳ್ರಿ ಮತ್ತೆ?
ಬಿಟ್ಟುವಾಗ ಅದು ಎಲ್ಲಿರುತ್ತೆ?
ಈಗ
ಏನಾಗ್ತಾ ಇರುತ್ತೆ?
ಕೆಳಗಡೆ.
ಚಲನೆ
ಏನಿದು? ನಾನು ಹಿಂಗ್ ಬಿಟ್ರೆ ಏನಾಗುತ್ತೆ? ಚಲನ ಶಕ್ತಿ. ಮತ್ತೆ ಏನಾಗ್ತಿದೆ? ಯಾವುದಕ್ಕೆ ಕನ್ವರ್ಟ್ ಆಗ್ತಾ ಇದೆ?
ಪ್ರಚನ್ನ
ಪ್ರಚನ್ನ ಶಕ್ತಿಯಾಗಿ ಚೇಂಜಸ್ ಆಗ್ತಿದೆ. ಅರ್ಥ ಆಯ್ತಾ? ಮತ್ತೇನು?
ಮಾಡ್ಬೋದು ಎಲ್ಲ.
ಚಲನ ಶಕ್ತಿ ಹೋಗಿ ಪ್ರಚನ ಶಕ್ತಿ ಆಗ್ತಿದೆ. ಪ್ರಚನ ಶಕ್ತಿ ಹೋಗಿ ಚಲನ ಶಕ್ತಿ ಆಗ್ತಿದೆ.
ಪ್ರಚನ್ನ ಶಕ್ತಿ ಹೋಗಿ ಚಲನ ಶಕ್ತಿ ಆಗ್ತೈತೆ.
ಅರ್ಥ ಆಯ್ತಾ? ಈಗ ಇದು ಶಕ್ತಿ ಬದಲಾವಣೆಯ ಒಂದು ಸಣ್ಣ ಮಾದರಿ. ಈಗ ನೀವು ನಿಜವಾಗ್ಲೂ ಎಲ್ಲಿ ಕಾಣ್ತೀರಾ? ಈಗ ನಿಜವಾಗ್ಲೂ ಅಂತಂದ್ರೆ ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಈಗ ನನಗೊಂದು ಎಕ್ಸಾಂಪಲ್ ಹೇಳ್ಬೋದಾ ನೀವು? ಯಾವ ಶಕ್ತಿಯಿಂದ ಯಾವ ಶಕ್ತಿಗೆ ಬದಲಾವಣೆ ಆಗ್ತಿರೋದ್ನ ನೀವು ಒಂದ್ ಯಾವ್ದಾರ ಎಕ್ಸಾಂಪಲ್ ಹೇಳ್ಬೋದಾ?
ಹೇಳಿ ಯಾವ್ದಾದ್ರು ಒಂದು. ಮೇಲಿರೋದು ಉರುಳ್ಕೊಂಡು ಬರುವಾಗ, ಮೇಲಿದ್ದಾಗ ಪ್ರಚನ್ನ ಶಕ್ತಿ, ಕೆಳಗೆ ಉಳ್ಕೊಂಡ್ ಬರುವಾಗ ಚಲನ ಶಕ್ತಿ.
ಈಗ ಶಕ್ತಿ ಬದಲಾವಣೆ ನೀವು ಇದೊಂದೇ ಶಕ್ತಿ ಹೇಳ್ಬೇಕಂತ ಇಲ್ಲ. ನೀವು ದಿನನಿತ್ಯ ಬಳಸೋದ್ರಲ್ಲಿ ಯಾವ್ದನ್ನ ಈ ತರ ನೋಡಿದೀರಾ ಅದನ್ನ ಹೇಳ್ರಿ. ಹೇಳ್ರೋ, ನೀವು ಮನೆಯಲ್ಲೇ ಉಪಯೋಗಿಸ್ತಿರ್ತೀರ ಒಂದೊಂದ್ ಅಂತಂದ್ರೆ ಜಸ್ಟ್ ಒಂದು ಬಾಕ್ಸ್ ಮಾಡಿ. ಈ ತರ ಇದು ಮಸೂರ ಯೂಸ್ ಮಾಡ್ಕೊಂಡು ಪಿನ್ ಕೂತ್ಕೊಳ್ಳಿ. ಈಸಿ ಇದೆ ನೋಡು, ಹಿಂಗ್ ತಿರುಗ್ಸೋದ್ರೆ ಇದೇ ಈಸಿ ಇದೆ ಅಲ್ವಾ?
ಕಾಮನ್ ಸೆನ್ಸ್ ಇಲ್ಲ.
ಈಗ ಇವನ್ಗೆ ಕೊಟ್ಟೆ ನಾನು, ಏನಾಯ್ತು?
ತಿರುಗ್ದವ್ರಿಗೆ ಹೇಳಿದ್ದು,
ಇದು ತಿರ್ಗ್ಸಕ್ ಒದ್ದಾಡ್ತಿದ್ದ, ಇದನ್ ತಿರ್ಗ್ಸೋದು ಈಸಿ ಅಂತ ಅಂದ.
ಇನ್ನೊಂದ್ಸರಿ ತಿರ್ದವ್ರಿಗೆ ಹೇಳಿದ್ದು ನಾನು, ಇಡಿಯಟ್ ಕಾಮನ್ ಸೆನ್ಸ್ ಇಲ್ಲ ಅಂತ.
ಈಗ ಕೇಳಿಸ್ಕೊಳ್ಳಿ, ಇದ್ಯಾಕೆ ಈಸಿ ಆಯ್ತು? ಇದರಲ್ಲಿ ಭಾರ ಏನಾಗಿದೆ? ಭಾರ ಅನ್ನೋದು ಮಧ್ಯದಲ್ಲಿದೆ, ಕೇಂದ್ರದಲ್ಲಿದೆ.
ಹತ್ರದಲ್ಲಿ.
ಎಲ್ಲಿದೆ?